Hello my dear friends, welcome back to my channel. ಇನ್ನು ಇವತ್ತು ಮನೇಲಿ ಅಲ್ಲಲ್ಲಿ ಎಲ್ಲ ಈ ಕಬ್ಬಣ ಮತ್ತು ಮೇನ್ ಡೋರ್ ಹೊಸ್ಲು ಇದೆಲ್ಲ ಬಣ್ಣ ಹೋಗಿತ್ತು, ಅದನ್ನೆಲ್ಲ ಮಾಡ್ಕೊಂಬಿಡೋಣ ಅಂತೇಳ್ಬಿಟ್ಟು ಇವತ್ತು ಮಾಡ್ಕೊತಾ ಇದ್ದೀನಿ. ತುಂಬ ಇಷ್ಟಪಟ್ಟು ಕಷ್ಟಪಟ್ಟು ನಾವು ಮನೆ ಕಟ್ಸಿರ್ತೀವಿ, ಅದನ್ನು ನಾವು ನೋಡ್ಕೊಳ್ಳೋದು ಕೂಡ ನಮ್ಮ ಜವಾಬ್ದಾರಿ ಅಲ್ವಾ. ಕಟ್ಟಿಸಿದ ಮೇಲೆ ಆ ಪ್ಲೇಸ್ಗಳ ಏನಾದರೂ ಹಾಳಾಗ್ತಾಯಿದ್ರು ನೋಡಿಕೊಂಡು ಸುಮ್ಮನೆ ಇರೋಕ್ಕಾಗಲ್ಲ. ಯಾಕೆ ಅಂದರೆ ಅದ್ರ ಬೆಲೆ ಗೊತ್ತಿರುತ್ತಲ್ವ, ಒಂದು ಸೈಟ್ ತೊಗೊಳ್ಬೇಕಂದ್ರೆ ಅದೆಷ್ಟು ಕಷ್ಟಪಡಬೇಕು ಈ ಕಾಲದಲ್ಲಂತೂ. ಸೊ ನಾವು ಈ ಏರಿಯಾಗೆ ಬಂದಾಗ ಒಂದು 80 ಲಕ್ಷ ಇತ್ತು, ಈಗಂತೂ ಆಲ್ಮೋಸ್ಟ್ 1 ಕೋಟಿ 20 ಲಕ್ಷ ದಾಟ್ತಾ ಇದೆ ಸೈಟ್ ವ್ಯಾಲ್ಯೂ. ಸೊ ಇಷ್ಟೆಲ್ಲ ಇದ್ದಾಗ ನಾವು ಎಷ್ಟು ಕಷ್ಟ ಇರುತ್ತಲ್ವ ಒಂದೊಂದು ಸೈಟ್ ತೊಗೊಳೋದಕ್ಕೂ ಕೂಡ. ಸೊ ಅದಕ್ಕೋಸ್ಕರ ಮನೆ ಕೂಡ ಅಷ್ಟೇ, ನಮಗೆ ಈ ರೀತಿಯೇ ಕಟ್ಟಿಸ್ಬೇಕು ಅಂತ ಎಷ್ಟು ಕನ್ಸು ಕಂಡು ಮನೆ ಕಟ್ಸಿರ್ತೀವಿ, ಮತ್ತು ಅದನ್ನು ಹಾಳು ಮಾಡಿಕೊಂಡ್ರೆ ಅದೆಷ್ಟು ಸರಿ ಅಂತ ಅಂದ್ಬಿಟ್ಟು ನಾನಿವಾಗ ಎಲ್ಲ ರೆಸ್ಟು ಹಿಡಿತಾ ಇತ್ತು ಈ ಸಂಪು. ಸುಮಾರು ದಿನದಿಂದ ನಮ್ಮ ಯಜಮಾನ್ರ ಹತ್ರ ಹೇಳ್ತಾನೆ ಇದ್ದೀನಿ, ಈ ಥರ ಆಗ್ತಾಯಿದೆ, ಅಲ್ಲಿ ನಿಂತ್ಕೊಂಡು ನೀವು ಕಾರ್ನೆಲ್ಲ ವಾಶ್ ಮಾಡ್ತಿರ್ತೀರ, ಕಾರ್ ಪಾರ್ಕಿಂಗ್ ತೊಳಿತಾ ಇರ್ತೀವಿ, ಎಲ್ಲ ರಸ್ಟು ಬರ್ತಾಯಿದೆ, ಇಲ್ಲಾಂದರೆ ನೀವು ಮತ್ತೆ ವೆಲ್ಡಿಂಗ್ ಮಾಡಿಸ್ಬೇಕಂದ್ರೆ ಸುಮಾರು ಖರ್ಚು ಬರುತ್ತೆ, ಪೇಂಟ್ನ ತಂದುಕೊಡಿ, ನಾನಾದರೂ ಮಾಡ್ತೀನಿ ಅಥವಾ ಯಾರನ್ನಾರು ಕರ್ಸಾದರೂ ಮಾಡಿಸಿ ಅಂತ ಹೇಳ್ತಿದ್ದೆ. ಚಿಕ್ಕ ಪುಟ್ಟ ಕೆಲಸಕ್ಕೆ ಯಾರೂ ಕೆಲಸದವ್ರು ಸಿಗಲ್ಲ ಅಂತ ಹೇಳ್ತಿದ್ರು. ಸರಿ ನಾನೇ ಮಾಡೋಣ ಅಂತೇಳ್ಬಿಟ್ಟು ಅವರು ಕೊನೆಗೂ ಪೇಂಟ್ ತಂದು ಕೊಡಲಿಲ್ಲ. ನಾನೇ ನಮ್ಮ ಮನೆ ಹತ್ರ ಮೇನ್ ರೋಡ್ಗೆ ಹೋಗ್ಬಿಟ್ಟು ಏಷ್ಯನ್ ಪೇಂಟ್ನ ತಂದು ಇವಾಗ ಇಲ್ಲಿ ಗ್ಯಾಸ್ ಇಡೋವಂಥ ಡೋರು ಮತ್ತು UPS ಇಡೋವಂಥ ಡೋರು ಕೆಳಗಡೆ ಪಟ್ಟಿ, ಕಾರ್ ಪಾರ್ಕಿಂಗ್ ಎಲ್ಲ ತೊಳಿತಾ ಇರ್ತೀನಲ್ವ, ನೀರು ಸಿಡಿದ್ಬಿಟ್ಟು ಅಲ್ಲಿ ಕೂಡ ರಸ್ಟ್ ಬಂದಿತ್ತು. ಹಾಗೆ ಈ ಸಂಪುನೂ ಮಾಡಿದೆ. ಹಾಗೆ ಫಸ್ಟು ನಾನು ಟೆನೆಂಟ್ ಮನೆ ಮೇನ್ ಡೋರ್ ಹೊಸ್ಲಿಗೂ ಕೂಡ ಮಾಡೋಣ ಅಂತ ಅಂದ್ಬಿಟ್ಟು ವುಡನ್ ಕಲರ್ ತಂದಿದ್ದೆ. ಹೊಸ್ದಾಗಿ ಬಂದಿರೋ ಟೆನೆಂಟು ಮನೇಲಿ ರವೀಶ್ ಮನೇಲೇ ಇದ್ದಾರೆ. ಅವರು ಮೊದಲು ಬೇರೆ ಕಂಪ್ನಿಯಲ್ಲಿ ಇದ್ರಂತೆ, ಈಗ ಇನ್ಫೋಸಿಸ್ಗೆ ಜಾಯಿನ್ ಆಗಿರೋದ್ರಿಂದ ಅವರು ನೋಟಿಸ್ ಪೀರಿಯಡಲ್ಲಿದ್ದಾರೆ. ಹಾಗಾಗಿ ಅವರು ಮನೆಯಲ್ಲೇ ಇದ್ದರು. ಅದಕ್ಕೆ ರವೀಶ್ ಒಂದು ಸ್ವಲ್ಪ ಡೋರ್ ಓಪನ್ ಮಾಡಿ ನಾನು ಪೇಂಟ್ ಮಾಡ್ತೀನಿ ಅಂತ ಹೇಳಿದೆ. ನಾನೇ ಮಾಡ್ತೀನಿ ಕೊಡಿ ಅಂತ ಅಂದ್ಬಿಟ್ಟು ಅವರೇ ಬೇಡ ಅಂತಂದ್ರೂ ಇಲ್ಲ ಪರವಾಗಿಲ್ಲ ಕೊಡಿ ನಾನು ಮಾಡ್ತೀನಿ ಅಂತೇಳಿ ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ರು ಗೊತ್ತಾ ಪೇಂಟ್ ಅಂತೂ, ತುಂಬ ನೀಟ್ ಕೆಲಸ. ಹಾಗೆ ನಾನು ಕೂಡ ಅಲ್ಲಿ ಪೇಂಟ್ ಮಾಡ್ಕೊತ ಮಾತಾಡ್ತಾಯಿದ್ವಿ. ಅಪ್ಪ ಅಮ್ಮ ಬೆಂಗಳೂರಿಗೆ ಎಷ್ಟು ದಿನಕ್ಕೊಂದ್ಸಲ ಬರ್ತಾರೆ, ಏನು ಕೆಲಸ ಮಾಡ್ತಾರೆ, ನಿಮ್ಮೂರಲ್ಲಿ ಏನು ನೀವೆಲ್ಲ ಏನು ಬೆಳೀತಾ ಇದ್ದೀರಾ ಅಂತೆಲ್ಲ ಕೇಳಿದೆ. ಅವ್ರದ್ದು ಆ್ಯಕ್ಚುಲಿ ಪ್ರಾಪರ್ ಊರು ಬಂದುಬಿಟ್ಟು ಹೊನ್ನಾವರ.
ಇದು ಬಂದು ಮುರುಡೇಶ್ವರ ಹತ್ರ ಬರುತ್ತಲ್ವ ಹೊನ್ನಾವರ. ಸೊ ಆ ಊರಿನವರು. ನೀವೆಲ್ಲ ಏನು ಬೆಳಿತೀರಾ ನಿಮ್ಮ ಜಮೀನಲ್ಲಿ ಅಂತೆಲ್ಲ ನಾನು ಕೇಳ್ತಾಯಿದ್ದೆ. ನಾವು ಈ ಥರ ತೆಂಗು ಅಡಿಕೆ ಎಲ್ಲ ಬೆಳಿತೀವಿ. ಮತ್ತು ಅಮ್ಮ ಬಂದು ಆಕಳು ಅದೆಲ್ಲ ನೋಡ್ಕೊತಾರೆ. ಮನೇಲಿ ಹಸು ಎಲ್ಲ ಸಾಕಿದ್ದೀವಿ, ಅದನ್ನೆಲ್ಲ ನೋಡ್ತಿರ್ತಾರೆ. ಅಮ್ಮ ಬೆಂಗಳೂರಿಗೆ ಅಮ್ಮ ಮಾತ್ರ ಬರ್ತಾರೆ. ಅಪ್ಪ ನಾನು ಥರ್ಡ್ ಇಯರ್ ಇಂಜಿನಿಯರಿಂಗ್ ಮಾಡುವಾಗ ಬೆಂಗಳೂರಿಗೆ ಬಂದಿದ್ದು. ಒಂದು 10 ಇಯರ್ಸ್ ಆಯಿತು ಅಪ್ಪ ಬೆಂಗಳೂರಿಗೆ ಬಂದು ಅಂತೆಲ್ಲ ಹೇಳ್ತಾಯಿದ್ರು. ಸೊ ತುಂಬ ನಾನು ಹೇಳ್ತೀನಲ್ವ, ಇವಾಗಂತೂ ತುಂಬಾ ಖುಷಿಯಾಗಿದ್ದೀನಿ ನಾನು ಇವರಿಬ್ಬರ ಹತ್ರ ಅಂತೂ. ಎಷ್ಟು ಚೆನ್ನಾಗಿ ಅಡ್ಜಸ್ಟ್ ಮಾಡಿಕೊಂಡು ನಮಗೆ ತಕ್ಕ ಹಾಗೆ ಅವರು ಕೂಡ ಹೋಗ್ತಾ ಇದ್ದಾರೆ. ಹಾಗೆ ರಶ್ಮಿಗೆ ನಾನು ಏನೋ ಕೊಟ್ಟಿದ್ದೆ, ಅವ್ರೇನು ಕೊಟ್ಟಿದ್ದಾರೆ ಅಂತ ಮುಂದೆ ಕ್ಲಿಪ್ಪಿಂಗ್ಸಲ್ಲಿ ಕೂಡ ನಾನು ಹಾಕ್ತೀನಿ. ಸರಿ, ಇನ್ನು ನಾನು ಕೆಳಗಡೆ ಎಲ್ಲ ಪಾರ್ಕಿಂಗಲ್ಲಿ ಎಲ್ಲ ಮುಗಿಸ್ದೆ. ರವೀಶ್ ಎಲ್ಲ ಅವ್ರ ಮನೆ ಇದು ಹೊಸ್ಲನ್ನ ಎಲ್ಲ ಪೇಂಟ್ ಮಾಡಿದ್ರು. ನಾನು ಕಾರ್ ಪಾರ್ಕಿಂಗಲ್ಲಿ ಅದು ಸಂಪ್ ಡೋರು ಮತ್ತು ಗ್ಯಾಸ್ ಇಡೋವಂಥ ಆ ಡೋರು ಎಲ್ಲ ಮುಗಿಸಿ ಮೇಲ್ಗಡೆ ಬಂದು ಎಲ್ಲ ಟಾಯ್ಲೆಟ್ಸು 5 ಟಾಯ್ಲೆಟ್ಸು ವಿಂಡೋಸ್ ಕೂಡ ಪೇಂಟ್ ಮಾಡಿಕೊಂಡೆ, ವೈಟ್ ಪೇಂಟು. ಅದು ಸ್ನಾನ ಮಾಡ್ತಿರ್ತೀವಲ್ಲ, ಆ ಸ್ಟೀಮ್ ಎಲ್ಲ ಹೋಗ್ಬಿಟ್ಟು ಅದು ರಸ್ಟ್ ಬಂದಿರೋದು. ಈಗೇನು 4.5 ವರ್ಷ 5 ವರ್ಷ ಆಗ್ತಾಯಿದೆ ಅಲ್ಲ ಮನೆ ಕನ್ಸ್ಟ್ರಕ್ಷನ್ ಮಾಡಿ. ಸೊ ಹಾಗಾಗಿ ಆ ಸ್ಟೀಮ್ ಹೋಗ್ಬಿಟ್ಟು ರಸ್ಟ್ ಬಂದಿರೋದು. ನಾನು ಆ ಕಂಬಿ ಎಲ್ಲ ನೀರು ಹಾಕಿ ತೊಳೆಯೋದಿಲ್ಲ, ಜಸ್ಟು ಒಂದು ಒಣ ಬಟ್ಟೆ ತೊಗೊಂಡು ಇಲ್ಲ ಹಸಿ ಬಟ್ಟೆ ತೊಗೊಂಡು ವಿಂಡೋ ಕಂಬಿ ಎಲ್ಲ ಒರೆಸ್ತಾ ಇರ್ತೀನಿ. ನೀರು ಹಾಕಿ ತೊಳೆಯೋದಿಲ್ಲ, ಜಸ್ಟ್ ಅದು ಸ್ಟೀಮ್ಗಷ್ಟೇ ರಸ್ಟ್ ಬಂದಿರೋದು. ಬೆಳಗ್ಗೆ ವೀಡಿಯೋಗೆ ವಾಯ್ಸ್ ಓವರ್ ಕೊಡೋದಿತ್ತು, ಪಬ್ಲಿಷ್ ಮಾಡೋದಿತ್ತು, ಅದೆಲ್ಲ ಮುಗಿಸ್ಕೊಂಡು ಪೇಂಟೆಲ್ಲ ಮಾಡಿ ಮುಸ್ಸಂಜೆ ಪೂಜೆ ಮಾಡೋಣ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡಿಕೊಂಡು ಇವಾಗ ಮುಸ್ಸಂಜೆ ಪೂಜೆ ಮಾಡೋದಕ್ಕೆ ಪೇಂಟೆಲ್ಲ 4:30 ಅಷ್ಟೊತ್ತಿಗೆ ಮುಗೀತು ಪೇಂಟ್ ಮಾಡೋದು. ಅದನ್ನ ಮುಗಿಸ್ಕೊಂಡು ನಾನು ಟೀ ಮಾಡಿ ಕುಡಿದು ಅದಾದಮೇಲೆ ಸ್ನಾನ ಮಾಡಿಕೊಂಡು ಈಗ 5 ಗಂಟೆಯಲ್ಲಿ ನಾನು ಬಂದು ಹೂವನ್ನ ಕಿತ್ಕೊತಾ ಇದ್ದೀನಿ. ಈಗಂತೂ ಬೇಗನೆ ಕತ್ತಲೆ ಕತ್ತಲೆ ಆಗೋಗ್ಬಿಡುತ್ತೆ ಒಂದು 5:30ಗೆ. ಹಾಗೇ ಮಳೆ ಮೋಡ ಕೂಡ ಇತ್ತು, ಹಾಗಾಗಿ ಕತ್ತಲೆ ಕತ್ತಲೆ ಅನ್ನಿಸ್ತಾಯಿತ್ತು. ಈಗ ಸ್ನಾನ ಮಾಡಿಕೊಂಡು ಹೂವು ಕಿತ್ಕೊಂಡು ಹೋಗೋಣ ಅಂತೇಳಿ ಟೆರೇಸ್ಗೆ ಬಂದಿದ್ದೀನಿ. ಹಾಗೆ ಈ ರೋಸಾ ಹೂವು ಇಷ್ಟೊಂದು ಬಿಡುತ್ತಲ್ಲ, ಏನು ಹಾಕ್ತೀರಾ, ಯಾವ ಗೊಬ್ಬರ ಹಾಕ್ತೀರಾ ಅಂತ ಸಾಕಷ್ಟು ಕಮೆಂಟ್ಸ್ ಬರ್ತಾನೇ ಇರುತ್ತೆ ನಾನು ಗಾರ್ಡನ್ ವಿಡಿಯೋ ಮಾಡಿದಾಗೆಲ್ಲ. ಇದಕ್ಕೆ ನಾವು ಹೂವು ಸ್ವಲ್ಪ ಈ ಥರ ಎಲ್ಲ ಬಿಟ್ಟಾದಮೇಲೆ ಕಟ್ಟಿಂಗ್ ಮಾಡಿಬಿಟ್ಟು ಆಮೇಲೆ ಒಂದು ಸ್ವಲ್ಪ DAPನ ಹಾಕ್ಬಿಟ್ರೆ ಸಾಕು. ಒಂದು ತಿಂಗ್ಳಿಗೆ ಒಂದು ಸಲ DAP ಹಾಕಿದ್ರೆ ಒಳ್ಳೆ ಇಳುವರಿ ಬರುತ್ತೆ ರೋಸಾ ಹೂವು. ಸೊ ಅಷ್ಟೇ, ಇನ್ನೇನೂ ಹಾಕಿಲ್ಲ, ಕೊಟ್ಟಿಗೆ ಗೊಬ್ಬರ ಅದೆಲ್ಲ ಏನೂ ಇಲ್ಲ. ಅವಾಗ ಯಾವಾಗಲೂ ಆ ಗಿಡ ತಂದಾಗ ಕೊಟ್ಟಿಗೆ ಗೊಬ್ಬರ ಹಾಕಿದಷ್ಟೇ, DAP ಹಾಕಿದ್ರೆ ಸಾಕು, ಚೆನ್ನಾಗಿ ಬರುತ್ತೆ. ಸೊ ಆಗಾಗ ಕಟ್ ಮಾಡ್ತಾ ಇರಬೇಕು. ಆವಾಗ ಕಟ್ ಮಾಡಿದಾಗ ಚೆನ್ನಾಗಿ ಬರುತ್ತೆ ಹೂಗಳು. ಸೊ ಹಾಗೇ ನಾನು ಹೂ ಕಿತ್ಕೊತಾ ಇದ್ನಲ್ಲ, ಇಲ್ಲೇ ರವೀಶ್ ಹೇಳ್ತಾಯಿದ್ರು ನಾನು ಕೆಳಗಡೆ ಪಾರ್ಕಿಂಗ್ ಮಾಡುವಾಗ. ಸೊ ಈ ಬ್ಲಾಕಲ್ಲೇ ಇದ್ದಿದ್ದು ನಾವು, ಆದರೆ ಈ ಫೇಸಿಂಗ್ ಇರಲಿಲ್ಲ, ಬ್ಯಾಕ್ ಸೈಡ್ ಫೇಸಿಂಗಲ್ಲಿದ್ವಿ ಅಂತೇಳ್ಬಿಟ್ಟು ಹೇಳ್ತಾಯಿದ್ರು. ಇಲ್ಲಿದ್ದರೂ ಕೂಡ ಬ್ರೋಕರ್ನ ಕರ್ಕೊಂಡು ಮನೆ ಹುಡ್ಕಿದ್ರಲ್ಲ ರವೀಶ್ ಅಂದೆ. ಹೌದು, ಎಲ್ಲಂತ ಹುಡ್ಕೊಂಡು ಹೋಗೋಕ್ಕಾಗುತ್ತೆ, ಅದಕ್ಕೋಸ್ಕರ ಬ್ರೋಕರ್ನ ಇಟ್ಕೊಂಡಿದ್ದೆ ಅಂತ ಹೇಳ್ಬಿಟ್ಟು ಹೇಳ್ತಾಯಿದ್ರು. ಇಲ್ಲೇ ನಮ್ಮ ಮನೆ ಬ್ಯಾಕ್ ಸೈಡೇ ಇದೆ, ಅವ್ರಿಗೂ ಬ್ರೋಕರ್ಗೂ ದುಡ್ಡು ಕೊಟ್ಬಿಟ್ರಲ್ಲ ರವೀಶ್ ಅಂತ ಹೇಳ್ಬಿಟ್ಟು ಮಾತಾಡ್ತಾಯಿದ್ವಿ. ಇವಾಗ ಅರಳಿರೋ ಹೂವೆಲ್ಲ ಮಾತ್ರ ಕಿತ್ಕೊತಾ ಇದ್ದೀನಿ, ಇನ್ನು ಮೊಗ್ಗೆಲ್ಲ ಹಾಗೇ ಇತ್ತು. ಇನ್ನು ಇವತ್ತು ಸೋಮವಾರ ನೋಡಿಬಿಟ್ರೆ ನೀವು ಫ್ಲವರ್ ಗಾರ್ಡನ್ ಇಷ್ಟಪಡೋರು ತುಂಬಾ ಖುಷಿ ಪಡ್ತೀರ, ಅಷ್ಟೊಂದು ಹೂವು ಅರಳಿದೆ. ನಾನು ನೆಕ್ಸ್ಟ್ ಬ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ. ಇವತ್ತು ಬೆಳಗ್ಗೆನೂ ಹೇಳ್ತಾಯಿದ್ದೆ, ಯಾವಾಗಲೂ ಹೇಳ್ತಾ ಇರ್ತೀನಿ. ಆವಾಗ ಮೊದಲು ಸಫಲ್ ಮಾರ್ಕೆಟ್ ಅಂದರೆ ಮದರ್ ಡೈರಿದು ಫ್ರೂಟ್ ಆ್ಯಂಡ್ ವೆಜಿಟೇಬಲ್ ಸ್ಟೋರ್ಸ್ ಎಲ್ಲ ಇತ್ತಲ್ವ, ಆವಾಗ ಒನ್ ಮಂತ್ಗೆ ಒಂದು ಸಲ ಲಾಲ್ಬಾಗ್ಗೆ ಮೀಟಿಂಗ್ ಅಂತ ಹೋಗ್ತಾಯಿದ್ರು ಹಾರ್ಟಿಕಲ್ ಡಿಪಾರ್ಟ್ಮೆಂಟ್ಗೆ. ಸೊ ನಮ್ಮನೆ ಗಾರ್ಡನೇ ಒಂಥರ ಮಿನಿ ಲಾಲ್ಬಾಗ್ ಆಗಿದೆ. ನೀವು ಲಾಲ್ಬಾಗಲ್ಲಿ ನೀವು ಹಾರ್ಟಿಕಲ್ ಡಿಪಾರ್ಟ್ಮೆಂಟ್ ಜಾಬ್ಗೆ ಏನಾದರೂ ಜಾಯ್ನ್ ಆದರೆ ಇನ್ನಷ್ಟು ಚೆನ್ನಾಗಿರುತ್ತಲ್ಲ ನಮ್ಮ ಲಾಲ್ಬಾಗು ನೋಡೋದಕ್ಕೆ ಅಂತೆಲ್ಲ ಹೇಳ್ತಾ ಇರ್ತೀನಿ. ಅಷ್ಟು ಚೆನ್ನಾಗಿ ಇದು ಮಾಡ್ತಾರೆ ಇವರು, ಅಷ್ಟು ಚೆನ್ನಾಗಿ ನಾಲೆಡ್ಜ್ ಇದೆ ಅಗ್ರಿಕಲ್ಚರ್ ಓದಿರೋದು ಇವ್ರಿಗೆ. ಅದಕ್ಕೆ ಇನ್ನಷ್ಟು ಚೆನ್ನಾಗಿರ್ತಿತ್ತೇನೋ ನಮ್ಮ ಲಾಲ್ಬಾಗ್ ಫ್ಲವರ್ ಗಾರ್ಡನ್ ಅಂತ ಹೇಳ್ತಾ ಇರ್ತೀನಿ ಅವ್ರಿಗೆ. ಎಷ್ಟೋ ಸಲ ನಾವು ಕೂಡ ತುಂಬಾ ಟ್ರೈ ಮಾಡಿದ್ವಿ ಹಾರ್ಟಿಕಲ್ ಡಿಪಾರ್ಟ್ಮೆಂಟ್ ಜಾಬ್ಗೆ, ಆದರೆ ಆಗಲಿಲ್ಲ. ಮೇ ಬಿ ಆಗಲ್ಲ ಅಂತ ಅಂದ್ಕೊತೀನಿ, ಇನ್ನು ಮುಗೀತು. ಸುಮಾರು ದಿನದಿಂದ ಟ್ರೈ ಮಾಡಿದ್ವಿ, ಆಗಲಿಲ್ಲ. ಇವತ್ತು ಕೂಡ ನಾನು ಬೆಳಗ್ಗೆ ಹೇಳ್ತಾ ಇದ್ದೆ, ಮನೆ ಗಾರ್ಡನೇ ಒಳ್ಳೆ ಮಿನಿ ಲಾಲ್ಬಾಗ್ ಆಗಿದೆ ಅಲ್ಲ, ಲಾಲ್ಬಾಗ್ಗೆ ನೀವೇನಾದರೂ ಕೆಲಸಕ್ಕೆ ಜಾಯ್ನ್ ಆಗಿದ್ರಿ ಇನ್ನು ಹೆಂಗಿರ್ತಿತ್ತಲ್ಲ ಅಂತ ಹೇಳ್ತಾ ಇದ್ದೆ. ಏನು ಮಾಡೋದು, ಅದೃಷ್ಟ ಇಲ್ಲ ಅಂತೆಲ್ಲ ಹೇಳ್ತಾಯಿದ್ರು ಅವರು. ಇನ್ನು ಇವಾಗ ಕೆಳಗಡೆ ಬಂದು ನಾನು ಪೂಜೆ ಮಾಡ್ತಾಯಿದ್ದೀನಿ. ಶುಕ್ರವಾರ ಸಂಜೆ ಹೂವನ್ನೆಲ್ಲ ತಂದು ಎಲ್ಲ ಹೂವು ಅಲಂಕಾರ ಮಾಡಿ ಈಗ ತುಳಸಿ ಪೂಜೆ ಮಾಡಿಕೊಂಡು ಇವಾಗ ಹೊಸ್ಲು ಪೂಜೆ ಕೂಡ ಮಾಡ್ತಾಯಿದ್ದೀನಿ. ಸೀರೆ ಉಟ್ಕೊಳ್ಳೋಷ್ಟು ಪೇಷನ್ಸ್ ಇರಲಿಲ್ಲ, ಯಾಕಂದರೆ ಕೆಲಸ ಇತ್ತಲ್ವ, ಪೇಂಟ್ದೆಲ್ಲ ಒಂಥರ ಆ ಸ್ಮೆಲ್ಲಿಗೆ ಕಣ್ಣೆಲ್ಲ ಉರಿತಾ ಇತ್ತು, ಮತ್ತು ಒಂಥರ ನೆಗಡಿ ಆದಂಗೆ ಪೇಂಟ್ ಸ್ಮೆಲ್ಗೆ. ಅದಕ್ಕೋಸ್ಕರ ಸ್ನಾನ ಮಾಡಿಬಿಟ್ಟು ಒಂದು ಗ್ರೀನ್ ಡ್ರೆಸ್ ಹಾಕ್ಕೊಂಡು ಇವಾಗ ಪೂಜೆ ಮಾಡ್ತಾಯಿದ್ದೀನಿ.
ಹಾಗೆ ಹೂವಿನ ಅಲಂಕಾರ ಈ ರೀತಿಯಾಗಿ ಮಾಡ್ಕೊಂಡಿದ್ದೆ. ಎಲ್ಲ ನಮ್ಮ ಟೆರೆಸ್ ಮೇಲೆ ಆಲ್ಮೋಸ್ಟ್ ಹೂವು ಬಂದಿರೋದು. ಇದು ಬಾಲ್ಕನಿಯಲ್ಲಿ ಸಿಕ್ಕಿರೋದು ಇವು ಚಿಕ್ಕದು ರೋಸಾ ಹೂವು. ಅದಂತೂ ಒಳ್ಳೆ ಗುಚ್ಚೆ ಗುಚ್ಚೆ ಬಿಡುತ್ತೆ. ಅದನ್ನ ತಂದು ಏನಾದ್ರು ಟೆರೆಸ್ ಮೇಲೆ ಇಟ್ಟು ಅಂತಂದರೆ ಇನ್ನೂ ಸಾಕಷ್ಟು ಹೂವು ಬರುತ್ತೆ. ನಾವು ಬಿಸಿಲಿಗೆ ಆದಷ್ಟು ಜಾಸ್ತಿ ರೋಸಾ ಗಿಡಕ್ಕೆ ಬಿಸಿಲು ಚೆನ್ನಾಗಿರ್ಬೇಕಲ್ವ. ತುಳಸಿ ಗಿಡಕ್ಕೂ ಅಷ್ಟೇ, ರೋಸಾ ಗಿಡಕ್ಕೂ ಅಷ್ಟೇ, ಎಷ್ಟು ಬಿಸಿಲು ಬೀಳುತ್ತೋ ಅಷ್ಟು ಚೆನ್ನಾಗಿರುತ್ತೆ. ಹಾಗಾಗಿ ಬಾಲ್ಕನಿಯಲ್ಲಿ ಇರೋದನ್ನ ತಗೊಂಡೋಗಿ ಟೆರೆಸ್ ಮೇಲೆ ಇಡಬೇಕು. ಅದ್ರ ಪಾಟ್ ಕೂಡ ಹಾಳಾಗಿದೆ, ಪಾಟ್ ಚೇಂಜ್ ಮಾಡಿಬಿಟ್ಟು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಆದರೆ ಟೆರೆಸ್ ಮೇಲೆ ಜಾಸ್ತಿ ಭಾರ ಸಾಕು ಇಷ್ಟೇ ಅಂತೇಳ್ಬಿಟ್ಟು ಯಜಮಾನ್ರು ಹೇಳ್ತಿರ್ತಾರೆ. ಇದೊಂದು ಗಿಡ ಇಟ್ಬಿಡ್ತೀನಿ ಅಂತೇಳ್ಬಿಟ್ಟು ಹೇಳ್ತಾಯಿದ್ದೆ. ಇನ್ನು ಬಾಲ್ಕನಿಯಲ್ಲಿ ಕಿತ್ಕೊಂಬಂದಿದ್ನಲ್ಲ ಚಿಕ್ಕ ಚಿಕ್ಕ ರೋಸಾ, ಅದನ್ನು ಇವಾಗ ಬೌಲ್ಗೆ ನೀರು ಹಾಕ್ಬಿಟ್ಟು ಹೂಗಳೆಲ್ಲ ಹಾಕ್ತಾಯಿದ್ದೀನಿ. ಮೊದಲು ನಾವು ರೆಂಟ್ ಹೌಸಲ್ಲಿದ್ದಾಗ ಎವ್ರಿ ವೀಕು ನಾನು ಹೂಗಳನ್ನ ಚೇಂಜ್ ಮಾಡಿ ಇದು ಮಾಡ್ತಾಯಿದ್ದೆ. ಆದರೆ ಈ ಮನೆಗೆ ಬಂದಾಗಿಂದನೂ ಯಾಕೋ ಇಂಟ್ರೆಸ್ಟೇ ಹೋಗ್ಬಿಟ್ಟಿದೆ. ಸೊ ಅಲ್ಲಿ ಆ ಮನೇಲಿ ಟೀಪಾಯ್ ಮೇಲೆ ಇಟ್ಬಿಡ್ತಿದ್ದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಇವಾಗ ಕಮ್ಮಿ ಆಗಿದೆ, ಅಂದರೆ ಹೂ ತೊಗೊಳ್ಳೋದೇ ಕಮ್ಮಿ ಆಗಿಬಿಟ್ಟಿದೆ ಅಲ್ಲ. ಜಾಸ್ತಿ ಟೆರೆಸ್ ಮೇಲೆ ದಾಸವಾಳ ಹೂವು ಅವು ಇವು ಕಿತ್ಕೊಂಬರ್ತಾ ಇರ್ತೀವಿ. ಇದು ತೊಗೊಳ್ಳೋದು ಕಡಿಮೆ ಆಗಿರೋದ್ರಿಂದ ನಾನು ಬೌಲ್ಗೆ ಹೂಗಳು ಹಾಕೋದು ಬಿಟ್ಬಿಟ್ಟಿದ್ದೀನಿ. ಇದ್ದರೆ ಹಾಕ್ತೀನಿ, ಇಲ್ದಿದ್ರೆ ಸುಮ್ಮನೆ ಇರ್ತೀನಿ. ಆಮೇಲೆ ಹಾಕಿದ್ರೆ ಸಣ್ಣ ಸೊಳ್ಳೆ ಹೋಗಿ ಕೂತಿರುತ್ತಲ್ವ, ಅದಕ್ಕೆ ನಮ್ಮ ಯಜಮಾನ್ರು ಇದರಲ್ಲಿ ನೀರು ಹಾಕಿ ಹೂವು ಇಡಬೇಡ, ಹುಳ ಬರ್ತವೆ ಅಂತ ಹೇಳ್ತಿರ್ತಾರೆ. ಅದಕ್ಕೋಸ್ಕರ ಜಾಸ್ತಿ ಹೂವು ಏನಾದರೂ ಟೆರೆಸಲ್ಲಿ ಈ ಥರ ರೋಸಾ ಹೂವು ಏನಾದರೂ ಇತ್ತು ಅಂದರೆ ಮತ್ತು ಹಬ್ಬಗಳಲ್ಲಿ ಈ ಬೌಲ್ಗೆ ನೀರು ಹಾಕ್ಬಿಟ್ಟು ಹೂಗಳನ್ನ ಇಡ್ತಾಯಿರ್ತೀನಿ. ಮತ್ತು ಇದನ್ನು ನೋಡೋದ್ರಿಂದ ಒಂಥರ ಏನೋ ಪಾಸಿಟಿವ್ ಎನರ್ಜಿ ಅಂತ ಅನ್ನಿಸ್ತಾ ಇರುತ್ತೆ, ಮನ್ಸಿಗೆ ಒಂಥರ ಖುಷಿ ಕೊಡ್ತಾ ಇರುತ್ತೆ, ಒಂದು ರೀತಿ ಕಳೆಯಾಗಿರುತ್ತೆ. ಅದಕ್ಕೋಸ್ಕರ ಯಾವಾಗಾದರೂ ನೀರು ಹಾಕ್ಬಿಟ್ಟು ನಾನು ರೋಸಾ ಹೂವುಗಳನ್ನ ಹಾಕ್ತಾಯಿರ್ತೀನಿ. ಇನ್ನು ಶನಿವಾರ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಮನೆ ಕಸ ಗುಡಿಸ್ಬಿಟ್ಟು ಇವಾಗ ಮನೆ ಒರೆಸ್ಕೊಂಬರ್ತಾಯಿದ್ದೀನಿ. ಕಾಫಿ ಸ್ವಲ್ಪ ಲೇಟಾಗೆ ಎದ್ದಿದ್ದೆ, ಮಕ್ಕಳಿಗೆ ರಜೆ ಇದ್ದಿದ್ದರಿಂದ ಸ್ವಲ್ಪ ಲೇಟಾಗಿ ಎದ್ದಿದ್ದೆ, ಒಂದು 7 ಗಂಟೆ ಹಂಗೆ ಎದ್ದಿದ್ದೆ. ಎದ್ಬಿಟ್ಟು ಫೇಸ್ ವಾಶ್ ಎಲ್ಲ ಮಾಡಿಕೊಂಡು ಒಂದು ಲೋಟ ನೀರು ಕುಡಿದು ಆಮೇಲೆ ಕಾಫಿ ಕುಡಿದು ಮನೇಲಿ ಕಸ ಗುಡಿಸ್ಬಿಟ್ಟು ಇವಾಗ ಮನೆ ಒರೆಸೋಣ ಫಸ್ಟು ಅಂತ ಅಂದ್ಬಿಟ್ಟು ಇವಾಗ ಫಸ್ಟ್ ಮನೆ ಒರೆಸ್ತಾ ಇದ್ದೀನಿ. ಇನ್ನು ಟಿಫನ್ ಎಲ್ಲ ಏನೂ ಮಾಡಿರಲಿಲ್ಲ, ಫಸ್ಟ್ ಮನೆ ಒರೆಸ್ಕೊಂಬಿಟ್ಟು ಆಮೇಲೆ ಮಾಡೋಣ ಅಂತೇಳ್ಬಿಟ್ಟು ಈಗ ಮನೆ ಒರೆಸ್ಕೊತಾ ಇದ್ದೀನಿ.
ಇತ್ತೀಚೆಗೆ ಯಾಕೆ ವೀಡಿಯೋಸು ಹಾಕೋದು ಲೇಟ್ ಆಗ್ತಾಯಿದೆ ಮತ್ತು ವಾರಕ್ಕೆ 2 ಆಗಿದೆಲ್ಲ ಅಂತ ಅಂದ್ಕೊಬೋದು. ನಿಮ್ಮೆಲ್ಲರಿಗೂ ಗೊತ್ತಿದೆ ಅಂತ ಅನಿಸುತ್ತೆ. ಮತ್ತು ಒಂದಿಬ್ಬರು ಮಕ್ಕಳಿರೋಂಥವ್ರು ತಾಯಂದ್ರಿಗೆಲ್ಲ ಗೊತ್ತಿರುತ್ತೆ. ಒಬ್ಬರೋ ಇಬ್ಬರೋ ಇದ್ದರೆ ಏನೂ ಕೆಲಸಗಳು ಜಾಸ್ತಿ ಇರೋಲ್ಲ, ಕರೆಕ್ಟ್ ಟೈಮ್ಗೆ ಎಲ್ಲ ಮಾಡ್ಕೊಂಡು ಹೋಗ್ಬೋದು. ಆದರೆ ಒಂದಿಬ್ಬರು ಮಕ್ಕಳು, ಒಂದು 4 ಜನ ಇದ್ದೀವಿ ಅಂತಂದರೆ ಮನೇಲಿ ಮೂರೊತ್ತು ಬಿಸಿ ಬಿಸಿ ಅಡುಗೆ ಆಗಬೇಕು, ಮತ್ತು ಕ್ಲೀನಿಂಗು ಇದೆಲ್ಲ ಇರುತ್ತಲ್ವ. ಸೊ ಟಯರ್ಡ್ ಆಗ್ತಾಯಿರುತ್ತೆ, ವೀಡಿಯೋಸು ಎಡಿಟಿಂಗ್ ಮಾಡ್ಕೊಳ್ಳೋಕ್ಕೂ ಶಕ್ತಿ ಇರೋಲ್ಲ. ಹಾಗಾಗಿ ಸೊ ನನಗೆ ಆದಾಗ ಆದಾಗೆ ಹಾಕೋಣ ಅಂತ ಅಂದ್ಬಿಟ್ಟು ನಾನು ಈ ರೀತಿ ಮಾಡ್ತಾಯಿದ್ದೀನಿ. ಹಾಗೆ ಮೊನ್ನೆ ಪುಷ್ಪಾಂಜಲಿ ಅವ್ರ ಹತ್ರ ಕೂಡ ಅದೇ ಹೇಳ್ತಾಯಿದ್ದೆ, ಇವತ್ತು ಇಲ್ಲಿ ಕ್ಲೀನ್ ಮಾಡಿದ್ರೆ ಇನ್ನೊಂದು ಪ್ಲೇಸು ಅವಲೇ ಇನ್ನೊಂದು ವಾರಕ್ಕೆ ಎಲ್ಲ ಗಲೀಜಾಗ್ತಾಯಿರುತ್ತೆ. ಒಂದು ಕಡೆ ಮಾಡ್ಕೊಂಬರ್ತಾಯಿದ್ರೆ ಇನ್ನೊಂದು ಕಡೆ ಗಲೀಜಾಗ್ತಾಯಿರುತ್ತೆ, ಬರೀ ಇದೇ ಆಗೋಗ್ಬಿಟ್ಟಿದೆ ಅಂತಂದರೆ ಅವರು ಕೂಡ ಅದೇ ಹೇಳ್ತಾಯಿದ್ರು, ಹೌದಪ್ಪ ಈ ಮನೆಗಳಲ್ಲಿ ಇವತ್ತು ಇಲ್ಲಿ ಕ್ಲೀನ್ ಮಾಡಿದ್ದೀವಿ, ಇನ್ನೊಂದು ಕಡೆ ಮಾಡ್ತೀವಿ ಅಂತ ಅನ್ನೋಷ್ಟೊತ್ತಿಗೆ ಇನ್ನೊಂದು ವಾರಕ್ಕೆ ಎಲ್ಲ ಆ ಪ್ಲೇಸೆಲ್ಲ ಗಲೀಜಾಗಿರುತ್ತೆ, ಮತ್ತೆ ಅದನ್ನೇ ಕೆಲಸ ಮಾಡ್ಕೋಬೇಕು, ಬರೀ ಇದೇ ಆಗೋಗ್ಬಿಟ್ಟಿದೆ ಅಂತ ಅವರು ಕೂಡ ಅದೇ ಹೇಳ್ತಾಯಿದ್ರು. ಸೊ ಆಮೇಲೆ ನೀವು ಕೂಡ ಸಿಕ್ಕಾಪಟ್ಟೆ ಕ್ಲೀನಿಂಗ್ ಮಾಡ್ತಾಯಿದ್ದೀರಾ ಅಂತ ಹೇಳ್ಬಿಟ್ಟು ನನಗೆ ಪುಷ್ಪಾಂಜಲಿ ಅವರು ಕೂಡ ಹೇಳ್ತಾಯಿದ್ರು. ಆಲ್ಮೋಸ್ಟು ನಮ್ಮ ವೀಡಿಯೋ ನಿಮ್ಮ ವೀಡಿಯೋ ಸಿಮಿಲ್ಯಾರಿಟಿ ಇರುತ್ತಪ್ಪ, ನಾನು ವೀಡಿಯೋ ಪಬ್ಲಿಷ್ ಮಾಡುವಾಗ ನಿಮ್ಮ ವೀಡಿಯೋಸ್ ಎಲ್ಲ ನೋಡ್ತೀನಿ ಅಂತೆಲ್ಲ ಹೇಳ್ತಾಯಿದ್ರು ಪುಷ್ಪಾಂಜಲಿ ಅವರು. ಹೌದಾ ಅಂತೇಳ್ಬಿಟ್ಟು ಹಾಗೆ ಮಾತಾಡ್ತಾಯಿದ್ವಿ. ಅದೇ ಸ್ವಲ್ಪ ದೊಡ್ಡ ಮನೆ ಆಯಿತು ಅಂದರೆ ಒಂದು ಸೈಡ್ ಮಾಡ್ತಾಯಿರ್ತೀವಿ, ಇನ್ನೊಂದು ಸೈಡ್ ಅವೆಲ್ಲ ಗಲೀಜಾಗ್ತಾ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ಇಷ್ಟಪಟ್ಟು ಕಟ್ಸಿದ್ದೀವಿ ಅಂತಂದರೆ ಕಷ್ಟಪಟ್ಟು ಕೂಡ ಮಾಡ್ಕೋಬೇಕಲ್ವ. ಹಾಗಾಗಿ ಆದಷ್ಟು ನನಗೆ ಟೈಮ್ ಇದ್ದಾಗೆಲ್ಲ ಅಲ್ಲಿ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾಯಿರ್ತೀನಿ. ಇನ್ನು ಟಿಫನ್ಗೆ ಇವತ್ತು ಶನಿವಾರ ಯಜಮಾನ್ರು ಇರಲಿಲ್ಲ, ಊರಿಗೆ ಹೋಗಿದ್ರು. ಅದಕ್ಕೋಸ್ಕರ ನನಗೆ ಮಕ್ಕಳಿಗೆ ಅಂತ ಅಂದ್ಬಿಟ್ಟು ಮ್ಯಾಗಿ ಮಾಡ್ತಾಯಿದ್ದೀನಿ, ಬೇಗ ಆಗುತ್ತೆ ಅಂತ ಅಂದ್ಬಿಟ್ಟು. ಈಗ ಮ್ಯಾಗಿಗೆ ಎಲ್ಲ ನಾನು ಒಗ್ಗರಣೆ ಎಲ್ಲ ಮಾಡ್ಕೊಂಡಿದ್ದೀನಿ. ಲಾಸ್ಟಿಗೆ ಒಂದು ಸ್ವಲ್ಪ ಕೆಚಪ್ ಹಾಕಿದ್ರೇ ಹುಳಿ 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 ಖಾರ ಖಾರ ಚೆನ್ನಾಗಿರುತ್ತಲ್ವ. ಹಾಗೆ ಈ ಸೀಸನ್ಗೆ ಒಂದು ಸ್ವಲ್ಪ ಸ್ಪೈಸಿ ಸ್ಪೈಸಿಯಾಗಿ ಈ ಥರ ಮ್ಯಾಗಿ ಮಾಡ್ಕೊಂಡು ತಿಂದರೂ ಕೂಡ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನೂಡಲ್ಸ್ ಅಂದರೆ ಮ್ಯಾಗಿ ಮಾಡ್ತಾಯಿದ್ದೀನಿ. ಸೊ ಈಗ ಒಂದು 3 ಮ್ಯಾಗಿನ ಮುರಿದ್ಬಿಟ್ಟು ಹಾಕ್ತಾಯಿದ್ದೀನಿ. ಹಂಗೆ ಹಾಕ್ಬಿಡ್ತು ಅಂತಂದರೆ ಫುಲ್ಲು ಲೆಂತಿಯಾಗಿರುತ್ತಲ್ವ ನೂಡಲ್ಸು, ಅದಕ್ಕೋಸ್ಕರ ಕಟ್ ಮಾಡಿ ಹಾಕಿದ್ರೆ ಸ್ಪೂನಲ್ಲಿ ಆರಾಮಾಗಿ ತಗೊಂಡು ತಿನ್ಬೋದು ಅಂತ ಅಂದ್ಬಿಟ್ಟು ನಾನು ಈ ರೀತಿಯಾಗಿ ಮಾಡ್ತಾಯಿದ್ದೀನಿ.
ಮನೆಯೆಲ್ಲ ಒರೆಸಿ ಈಗ ಟಿಫನೆಲ್ಲ ಮಾಡಿಟ್ಟೆ. ಮಾಡಿಟ್ಟಾದಮೇಲೆ ನಾನು ಸ್ನಾನ ಮಾಡಿ ಪೂಜೆ ಮಾಡಿ ತಿನ್ನೋಣ ಅಂತ ಅಂದ್ಬಿಟ್ಟು ಇವಾಗ ಸ್ನಾನ ಮಾಡ್ಕೊಂಬಂದು ಶುಕ್ರವಾರ ಇಟ್ಟಿರೋಂಥ ಹಳೆ ಹೂವೆಲ್ಲ ತೊಗೊಂಡೋಗಿ ಟೆರೆಸ್ ಮೇಲೆ ಯಾವುದಾದ್ರೂ ಒಂದು ಗಿಡಕ್ಕೆ ಹಾಕ್ಬಿಟ್ಟು ಮತ್ತೆ ಹೂಗಳನ್ನ ಕಿತ್ಕೊಂಬರ್ತೀನಿ. ಈ ಹೂಗಳ ಮೊದಲೆಲ್ಲ ಕೆಳಗಡೆ ಹಾಕ್ತಾಯಿದ್ದೆ ಹೊಂಗೆ ಮರಕ್ಕೆ, ಅದೆಲ್ಲ ಫುಲ್ ತುಂಬೋಗ್ಬಿಟ್ಟಿದೆ. ಅದಕ್ಕೋಸ್ಕರ ಗಿಡಗಳಲ್ಲೇ ಹಾಕಿದ್ರೆ ಗೊಬ್ಬರ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಇವಾಗ ಹೂವನ್ನ ಹಳೆ ಹೂವು ಎಲ್ಲ ತೆಗಿತಾ ಇದ್ದೀನಿ. ಇವಾಗ ಹಳೆ ಹೂವನ್ನೆಲ್ಲ ತಂದು ನಾನು ಪಾಟಿಗೆ ಹಾಕ್ಬಿಟ್ಟು ಇವಾಗ ಹೊಸ ಹೂವನ್ನ ಕಿತ್ಕೊಂಡು ಹೋಗೋಣ ಅಂತೇಳಿ ಟೆರೆಸ್ಗೆ ಬಂದಿದ್ದೀನಿ ಶನಿವಾರ. ಹಾಗೆ ತಲೆ ಕೂಡ ಒಂದು 5 ನಿಮಿಷಕ್ಕೆ ಒಣಗೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಕೂದಲನ್ನ ಟವಲ್ ಬಿಚ್ಚಿಬಿಟ್ಟು ಹಾಗೆ ಜಸ್ಟ್ ಎಲ್ಲ ಒರೆಸ್ಕೊಂಡು ಇವಾಗ ಹೂವನ್ನ ಕಿತ್ಕೊಳ್ಳೋ. ನಾನು ಒಂದು 5-6 ನಿಮಿಷ, ಒಂದು 10 ನಿಮಿಷ ಹೂವು ಕಿತ್ಕೊತೀನಿ ಅನ್ನೋಷ್ಟೊತ್ತಿಗೆ ಆ ಕೂದಲು ಕೂಡ ಒಂದು ಅರ್ಧ ಒಣಗೋಗ್ಬಿಡುತ್ತಲ್ವ. ಸೊ ಇವಾಗ ಚಳಿಗಾಲದಲ್ಲಿ ತಲೆ ಚೆನ್ನಾಗಿ ಒಣಗಿದ್ರೆ ತಲೆನೋವು ಬರೋಲ್ಲ, ಇಲ್ಲಾಂದರೆ ಅದರಲ್ಲೂ ಗುರುವಾರ, ಶುಕ್ರವಾರ, ಶನಿವಾರ ಅಂತೇಳಿ ತಲೆ ಸ್ನಾನ ಮಾಡ್ತಾ ಇರ್ತೀವಲ್ಲ, ಆ ತಲೆನೋವು ಬಂದುಬಿಡುತ್ತೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ಆ ಹೂವನ್ನೆಲ್ಲ ಕೀಳೋಷ್ಟೊತ್ತಿಗೆ ಒಂದು ಸ್ವಲ್ಪ ಒಣಗೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಇವಾಗ ಓಪನ್ ಏರ್ ಬಿಟ್ಕೊಂಡು ಇವಾಗ ಹೂವನ್ನ ಕಿತ್ಕೊತಾ ಇದ್ದೀನಿ. ದಿನ ಒಂದೊಂದು ಯಾವ್ದ್ಯಾವುದು ಚೆನ್ನಾಗಿ ಅರಳಿರುತ್ತೋ ಅಂಥ ಹೂವನ್ನ ಮಾತ್ರ ಕಿತ್ಕೊತಾ ಇದ್ದೀನಿ. ಈ ಗಿಡ ಅಂತೂ ದಾಸವಾಳ ಹೂವು ತುಂಬಾ ಎಷ್ಟು ದಿನಕ್ಕೆ ಎಷ್ಟು ಹೂವು ಬಿಡುತ್ತೆ ಗೊತ್ತಾ? ಒಂದು ಏನಿಲ್ಲ ಅಂದರೂ ಒಂದು 7-8 ಹೂವು ಅಂತೂ ಒಂದೇ ಗಿಡದಲ್ಲಿ ಸಿಗುತ್ತೆ. 365 ದಿನವೂ ಚೆನ್ನಾಗಿ ಹೂವು ಬಿಡುತ್ತೆ ಈ ಗಿಡ ಅಂತೂ. ಸೊ ಈಗ ನೋಡಿ ಎಷ್ಟು ಹೂವು ಬಿಟ್ಟಿದೆ ಅಂತ. ಆಮೇಲೆ ಮೆಣಸಿನ್ಕಾಯಿನೂ ಅಷ್ಟೇ ಹಣ್ಣಾಗ್ತಾಯಿದೆ, ಇನ್ನೂ ಕಿತ್ಕೊಂಡಿಲ್ಲ ನಾನು. ಮನೇಲೇ ಸಾಕಷ್ಟು ಹಸಿರು ಮೆಣಸಿನ್ಕಾಯಿ ಊರಿಗೆ ಹೋದಾಗೆಲ್ಲ ಕಿತ್ಕೊಂಬಂದಿರೋದು, ಮತ್ತು ನಮ್ಮ ಯಜಮಾನ್ರ ಜೊತೆ ನಮ್ಮ ಅಮ್ಮನೂ ಕಳಿಸ್ಕೊಟ್ಟಿರೋದು ಹಸಿರು ಮೆಣಸಿನ್ಕಾಯಿ ಅವ್ರ ಗಾರ್ಡನಿಂದ. ಆ ಮೆಣಸಿನ್ಕಾಯಿಗಳು ಇನ್ನೂ ಖಾಲಿನೇ ಆಗ್ತಾಯಿಲ್ಲ, ಅದಕ್ಕೋಸ್ಕರ ಈ ಗಿಡದಲ್ಲಿ ಕಿತ್ಕೊಂಡಿಲ್ಲ. ನೋಡ್ತಾ ಇರ್ಬೋದು, ಲಾಲ್ ಬಾಗಲ್ಲಿ ಕೂಡ ಇಷ್ಟು ಕ್ವಾಲಿಟಿಯಾಗಿ ಇರಲ್ಲ ಫ್ರೆಂಡ್ಸ್ ರೋಸಾ ಹೂವು, ಅಷ್ಟು ಕ್ವಾಲಿಟಿಯಾಗಿ ಬೆಳೀತಾ ಇದ್ದಾರೆ ನಮ್ಮ ಯಜಮಾನ್ರು. ಅದಕ್ಕೇ ನಾನು ಹೇಳಿದ್ದು ಅವ್ರಿಗೆ, ಲಾಲ್ ಬಾಗ್ ಹೋಗಿ, ಲಾಲ್ ಬಾಗ್ ಇನ್ನೂ ಚೆನ್ನಾಗಿರುತ್ತೆ ನೋಡೋದಕ್ಕೆ, ನೀವೇನಾದ್ರು ಕೆಲಸಕ್ಕೆ ಅಲ್ಲಿಗೆ ಹೋದರೆ ಅಂತೇಳ್ಬಿಟ್ಟು ಅವ್ರಿಗೆ ಹೇಳ್ತಾ ಇರ್ತೀನಿ. ಇನ್ನು ಹೂವನ್ನ ಕಿತ್ಕೊಂಬಂದು ಈಗ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಫಸ್ಟು ನಾನು ಇಲ್ಲಿ ಒಂದು ಲೋಟದಲ್ಲಿ ನೀರಿಟ್ಟಿರ್ತೀನಿ. ಹಾಗೆ ಒಂದು ಇದು ಸಾಣೆಕಲ್ಲು ಕೂಡ ತೊಗೊಂಬಂದಿದ್ದೀವಿ. ಅದು ಒಂದು ಉತ್ತರಾಣಿ ಗಿಡ ಅಂತ ಬರುತ್ತೆ. ಆ ಕಡ್ಡಿಯನ್ನು ತೇದ್ಬಿಟ್ಟು ಹಣೆಗೆ ಹಚ್ಕೊಳ್ಳೋದ್ರಿಂದ ಮಕ್ಕಳು ವಿದ್ಯಾಭ್ಯಾಸ ಚೆನ್ನಾಗಿರುತ್ತೆ ಅಂತೆ. ಅದಕ್ಕೋಸ್ಕರ ನಮ್ಮ ಯಜಮಾನ್ರು ಮಕ್ಕಳಿಗೆ ಅಭ್ಯಾಸ ಮಾಡಿಸಿದ್ದಾರೆ. ಸಾಣೆಕಲ್ಲು ಮೇಲೆ ಅದೊಂದು ಸ್ವಲ್ಪ ಉತ್ತರಾಣಿ ಕಡ್ಡಿನ ತೇದ್ಬಿಟ್ಟು ಹಣೆಗೆ ಇಟ್ಕೊಂಡು ಹೋಗು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ನಾನು ಆ ನೀರನ್ನ ಅಲ್ಲಿ ಒಂದು ಗ್ಲಾಸ್ ನೀರಿಟ್ಟಿರ್ತೀವಿ ತೇಯೋದಕ್ಕೆ ಅಂತ ಅಂದ್ಬಿಟ್ಟು ಆ ಗ್ಲಾಸ್ ನೀರನ್ನ ತಗೊಂಡು ನಾನು ಮಂತ್ರಾಲಯಕ್ಕೆ ಹೋಗಿದ್ವಲ್ಲ, ಮಂತ್ರಾಲಯದ್ದು ಗಂಧ ಬರುತ್ತಲ್ವ, ಅದನ್ನು ಚೂರು ನೀರು ಹಚ್ಬಿಟ್ಟು ಆ ಗಂಧನ ಫಸ್ಟು ಹಣೆಗೆ, ಆ ಗಂಧ ಮಂತ್ರಾಲಯದಲ್ಲಿ ದೇವಸ್ಥಾನದ ಲೆಫ್ಟ್ ಸೈಡಲ್ಲಿ ಒಂದು ಶಾಪ್ ಇದೆಯಲ್ಲ, ಅಲ್ಲೇ ತೊಗೊಂಬಂದಿದ್ದು. ಅದನ್ನ ಹಚ್ಕೊಂಡು ಅದಾದಮೇಲೆ ನಮ್ಮ ಅಜ್ಜಿ ತಾತ ಅವರು ಇಷ್ಟ ದೇವರು ದೇವಿ ದೇವಸ್ಥಾನ ಇದೆ. ಅದಕ್ಕೆ ನಮ್ಮ ಯಜಮಾನ್ರು ಚಿಕ್ಕವರಿದ್ದಾಗ ಇವ್ರು ಬದುಕಿರೋ ತನಕನೂ ಉರುಳು ಸೇವೆ ಮಾಡ್ತಾರೆ ನಿಮ್ಮ ಜಾತ್ರೆಯಲ್ಲಿ ಅಂತ ಅಂದ್ಬಿಟ್ಟು ಹರಕೆ ಮಾಡ್ಕೊಂಡಿದ್ರಂತೆ. ಹಾಗಾಗಿ ನಮ್ಮ ಅಜ್ಜಿ ತಾತ ಹೋದರೂ ಕೂಡ ನಾವು ಆ ದೇವಸ್ಥಾನಕ್ಕೆ ನಡ್ಕೊತಾ ಇದ್ದೀವಿ. ಅದರದ್ದು ಕೂಡ ನಾವು ಅದನ್ನು ಕೂಡ ನಾನು ಕುಂಕುಮ ಇಟ್ಕೊಂಡು ಆಮೇಲೆ ಅರಿಶಿನ ಕುಂಕುಮ ಮಾಂಗಲ್ಯಕ್ಕೆ ಇಟ್ಕೊಂಡು ಆಮೇಲೆ ಪೂಜೆ ಶುರು ಮಾಡ್ತೀನಿ. ಇನ್ನು ಶನಿವಾರ ಪೂಜೆ ಆಯಿತು. ಈಗ ಮಧ್ಯಾಹ್ನ ಊಟಕ್ಕೆ ನಾನಿಲ್ಲಿ ತೊಗರಿಕಾಳು ಸಾರು ಮುದ್ದೆ ಮಾಡಿದ್ದೆ. ಊಟ ಎಲ್ಲ ಮಾಡಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ 4 ಗಂಟೆ ಹಂಗೆ ನಾನು ಒಂದು ಸ್ವಲ್ಪ ಡ್ರೈ ಫ್ರೂಟ್ ಲಡ್ಡು ಮಾಡಿಡು ಅಂತ ಹೇಳ್ತಾಯಿದ್ರು ಯಜಮಾನ್ರು. ಅದಕ್ಕೋಸ್ಕರ ಮಧ್ಯಾಹ್ನ ಡ್ರೈ ಫ್ರೂಟ್ಸ್ ಲಡ್ಡು ಮಾಡಿದೆ. ರೀಸೆಂಟಾಗೆ ನಾವು ಪೀಣ್ಯಾಗೆ ಹೋಗಿದ್ವಿ. ಆವಾಗ ಆನ್ the way ಅಲ್ಲಿ ಇದು ಯಶವಂತಪುರ ಮಾರ್ಕೆಟ್ಗೆ ಹೋಗಿದ್ವಿ. ನಾನು ಫಸ್ಟ್ ಟೈಮ್ ಯಶವಂತಪುರ ಮಾರ್ಕೆಟ್ ಒಳಗಡೆ ಹೋಗಿದ್ದು. ಅಂದರೆ ಒಂದು ಗೇಟ್ಗೆ ಹೋಗಿದ್ದು ಅಷ್ಟೇ. ಸುಮಾರು 600 ಎಕರೆಗೆ ಏನೋ ಇದೆಯಂತೆ ಯಶವಂತಪುರ ಮಾರ್ಕೆಟು. ಆ್ಯಕ್ಚುಲಿ ನಾನು ಏನು ನೋಡಿರಲಿಲ್ಲ, ಡ್ರೈ ಫ್ರೂಟ್ಸು ತೊಗೊಳ್ಳೋ ಗೇಟ್ ಅಷ್ಟೇ ನೋಡಿದ್ದು. ವಿಡಿಯೋ ಶೂಟ್ ಮಾಡ್ಕೊಳ್ಳೋಣ ಅಂತಂದರೆ ಆಗಲೇ ಕತ್ತಲೆ ಆಗೋಗ್ಬಿಟ್ಟಿತ್ತು. ಅದಕ್ಕೋಸ್ಕರ ಆವತ್ತು ತಂದಿರೋ ಡ್ರೈ ಫ್ರೂಟ್ಸ್ ಎಲ್ಲ ಹಾಗೇ ಇತ್ತು. ಅದಕ್ಕೆ ಅಟ್ಲೀಸ್ಟು ಇವಾಗ ಮಗ ಜಿಮ್ಗೆಲ್ಲ ಹೋಗ್ತಾನಲ್ವ, ಅವರಿಗೆ ಪ್ರೋಟೀನು ತುಂಬಾ ಇಂಪಾರ್ಟೆಂಟು. ಯಜಮಾನ್ರಿಗೂ ಪ್ರೋಟೀನು ಎವ್ರಿ ಡೇ ತಿನ್ನಲೇಬೇಕು ಅಂತೇಳಿ ಹೇಳ್ತಾಯಿದ್ರು. ಅದಕ್ಕೆ ಡ್ರೈ ಫ್ರೂಟ್ಸ್ ಲಡ್ಡು ಮಾಡಿಡು, ಸುಮ್ಮನೆ ತಂದಿರೋ ಡ್ರೈ ಫ್ರೂಟ್ಸ್ ಎಲ್ಲ ಹುಳ ಆಗ್ಬಿಡುತ್ತೆ ಅಂತೇಳಿ ಹೇಳ್ತಾಯಿದ್ರು. ಸರಿ ಅಂತೇಳ್ಬಿಟ್ಟು ನಾನು ಡ್ರೈ ಫ್ರೂಟ್ಸ್ ಲಡ್ಡು ಎಲ್ಲ ಮಾಡಿ ಮತ್ತೆ ಸಂಜೆ ದೀಪ ಹಚ್ಚಿದೆ. ದೀಪ ಎಲ್ಲ ಹಚ್ಚಿ ಮತ್ತು ತೊಗರಿಕಾಳು ಸಾಂಬಾರು ಇತ್ತಲ್ಲ, ಅದಕ್ಕೆ ಚಪಾತಿ ಮಾಡಿಬಿಟ್ಟು ಊಟ ಮಾಡಿದ್ವಿ. ಹಾಗೆ ತೊಗರಿಕಾಳು ಸಾಂಬಾರು ಕೆಳಗಡೆ ರಶ್ಮಿಗೂ ಕೂಡ ಕೊಟ್ಟಿದ್ದೆ. ರಶ್ಮಿಗೆ ಇದೆಲ್ಲ ಗೊತ್ತಿಲ್ಲ ಅಂತೆ, ಅವರೆಕಾಳು ಸಾಂಬಾರು ಮತ್ತು ತೊಗರಿಕಾಳು ಸಾಂಬಾರು ಇವೆಲ್ಲ ನಂಗೆ ಗೊತ್ತು, ನಮ್ಮ ಕಡೆ ಮಾಡಲ್ಲ ಅಂತೆಲ್ಲ ಹೇಳ್ತಾಯಿದ್ರು. ಹೌದಾ ಅಂತ ಅಂದ್ಬಿಟ್ಟು ಟೇಸ್ಟ್ ಮಾಡಿ ರಶ್ಮಿ ಅಂತೇಳಿ ಒಂದೆರಡು ಚಪಾತಿ ಮತ್ತು ತೊಗರಿಕಾಳು ಸಾಂಬಾರು ಅವ್ರಿಗೂ ಕೂಡ ಕೊಟ್ಟಿದ್ದೆ.
ಇನ್ನು ಸಂಡೇ ನಾನು ವೀಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸಂಡೇ ಬೆಳಗ್ಗೆ ಎದ್ದು ಬಂದು ಫಸ್ಟ್ ಕಾಫಿ ಎಲ್ಲ ಕುಡ್ದು ಬಂದು ಸ್ವಲ್ಪ ಬಟ್ಟೆ ವಾಶ್ಗೆ ಹಾಕೋದಿತ್ತು. ಬಟ್ಟೆ ಎಲ್ಲ ವಾಶ್ಗೆ ಹಾಕಿ ಹಾಗೇ ಇಲ್ಲಿ ಟೆರೆಸ್ ಮೇಲೆ ಎಲ್ಲ ಗಾರ್ಡನಲ್ಲಿ ಎಲ್ಲ ಕಸ ಎಲ್ಲ ಗುಡಿಸಿ ಗಿಡಗಳಿಗೆ ನೀರು ಬಿಟ್ಟೆ. ಬಟ್ಟೆ ಎಲ್ಲ ವಾಶ್ಗೆ ಹಾಕಿ ಗಿಡಗಳಿಗೆ ನೀರು ಬಿಟ್ಟು ಕಸ ಎಲ್ಲ ಗುಡಿಸಿ ಆಮೇಲೆ ಮೇಲಿಂದ ಕೆಳಗಡೆವರೆಗೂ ಮನೆ ಕಸ ಕೂಡ ಗುಡಿಸ್ದೆ. ಅಷ್ಟೊತ್ತಿಗೆ ಯಜಮಾನ್ರು ಟಿಫನ್ನ ತಗೊಬಂದರು. ಒಂದು ವಾರ ಮಿಸ್ ಆದರೂ ಇನ್ನೊಂದು ವಾರ ತಂದೆ ತರ್ತಾರೆ. ನಮ್ಮ ಪದ್ಮನಾಭ ನಗರದಲ್ಲಿ SLV hotel ಅಂತಿದೆ. ಆ್ಯಕ್ಚುಲಿ ಅದು ಕುಂದಾಪುರದವರು ಅನಿಸುತ್ತೆ. ತುಂಬಾ ಚೆನ್ನಾಗಿರುತ್ತೆ ಚಟ್ನಿ ಮತ್ತು ಸಾಂಬಾರು. ಎಷ್ಟು ಜನ ಫ್ಯಾನ್ಸ್ ಇದ್ದಾರೆ ಗೊತ್ತಾ ಆ ಹೋಟೆಲ್ಗಂತೂ. ಒಂದು ವಾರ ಮಿಸ್ ಆಯ್ತಂದರೆ ಇನ್ನೊಂದು ವಾರ ತಂದು ಕೊಡಬೇಕು, ಅಷ್ಟಿಷ್ಟ ನಮಗೆ ಅಲ್ಲಿ ಟಿಫನು. ನಾನು ಇವತ್ತು ಇಡ್ಲಿ, ಸಾಂಬಾರು, ವಡ ತರಿಸ್ಕೊಂಡಿದ್ದೆ. ಮಗನಿಗೆ ಮಸಾಲೆ ದೋಸೆ, ಮಗಳಿಗೆ ಕೂಡ ಅಷ್ಟೇ. ನಾವಿಬ್ಬರು ಇವಾಗ ಇಡ್ಲಿಗಳು ತಿನ್ನೋಕ್ಕೆ ಸ್ಟಾರ್ಟ್ ಮಾಡ್ಕೊಬಿಟ್ಟಿದ್ವಿ. ಅವನೊಬ್ಬನು ಮಾತ್ರ ಮಸಾಲೆ ದೋಸೆ ತಿಂತಾನೆ. ಇನ್ನು ಟಿಫನ್ ಎಲ್ಲ ತಿಂದ್ಕೊಂಡು ಇವಾಗ ಬಟ್ಟೆ ವಾಶ್ಗೆ ಹಾಕಿದ್ನಲ್ವ, ಆ ಬಿಸಿಲು ಈ ಪಕ್ಕದ ಮನೆಯವರು ಮೇಲ್ಗಡೆ ಟೆನೆಂಟ್ ಅವರು ಈ ಶೀಟೆಲ್ಲ ಹಾಕ್ಸ್ಕೊಂಡ್ಬಿಟ್ಟಿದ್ದಾರೆ ಬಾಡಿಗೆ ಇದ್ದರೂ ಕೂಡ. ಹಾಗಾಗಿ ಅವರು ಶೀಟ್ ಹಾಕ್ಸ್ದಾಗಿಂದ ಸ್ವಲ್ಪ ಹೊತ್ತಿಗೆ ಬೇಗ ನೆರಳು ಬಂದುಬಿಡುತ್ತೆ ಪಕ್ಕದ ಮನೆ ಬಿಲ್ಡಿಂಗ್ದು. ಅದಕ್ಕೋಸ್ಕರ ಫಸ್ಟ್ ಬಟ್ಟೆ ಒಣಗಾಕ್ಬಿಡೋಣ ಬಿಸಿಲಿದ್ದಾಗಲೇ ಅಂತ ಅಂದ್ಬಿಟ್ಟು ಇವಾಗ ಬಂದು ಬಟ್ಟೆ ಒಣಗಾಕ್ತಾಯಿದ್ದೀನಿ. ಬಾಡಿಗೆ ಇರೋರು ಮೇಲ್ಗಡೆ ಶೀಟ್ ಹಾಕ್ಸಿದ್ದಾರೆ, ಅದು ಯಾವ ರೀತಿಯೂ ಏನೋ ಗೊತ್ತಿಲ್ಲ. ನಾನೇನೋ ಓನರ್ ಹತ್ರ ಮಾತಾಡೋಕೆ ಹೋಗಿಲ್ಲ, ನಮ್ಮ ಯಜಮಾನ್ರೇನೋ ಮಾತಾಡ್ತಾಯಿದ್ರು. ಅವರು ಬಾಡಿಗೆ ಇರೋರು ಶೀಟ್ ಹಾಕ್ಸಿದಾರಲ್ವ ಮೇಲ್ಗಡೆ ಅಂತೇಳಿ ಮಾತಾಡ್ತಾಯಿದ್ರು. ಸೊ ಅದ್ರದ್ದು ನೆರಳೆಲ್ಲ ಇಲ್ಲಿ ನಮ್ಮ ಬಿಲ್ಡಿಂಗ್ ಬಂದ್ಬಿಡುತ್ತೆ, ಅದಕ್ಕೆ ಬೇಗನೆ ಒಣಗಾಕ್ಬಿಡ್ಬೇಕು. ಒಂದು ಗಂಟೆ 2 ಗಂಟೆ ಅಷ್ಟೊತ್ತಿಗೆ ನೆರಳು ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ಬಿಸಿಲಲ್ಲಿ ಬಟ್ಟೆ ಒಣಗಿದ್ರೆ ಸ್ಮೆಲ್ ಚೆನ್ನಾಗಿರುತ್ತಲ್ವ. ನೆರಳಲ್ಲಿ ಇವಾಗ ಥಂಡಿ ಇರೋದ್ರಿಂದ ಬಟ್ಟೆ ಒಣಗಿದ್ರು ಕೂಡ ನೆರಳಲ್ಲಿ ಒಣಗಿಸಿರೋ ಬಟ್ಟೆ ತಣ್ಣಗಿರುತ್ತೆ. ಸೊ ಅದಕ್ಕೋಸ್ಕರ ಒಂದು ಸ್ವಲ್ಪ ಬಿಸಿಲಲ್ಲಿ ಒಣಗಿದ್ರೆ ಆಮೇಲೆ ನಾವು ಬೆಡ್ ಮೇಲೆ ಹಾಸ್ದಾಗೂ ಕೂಡ ಅಷ್ಟೇ ಒಂಥರ ಘಮ ಘಮ ಸ್ಮೆಲ್ ಬರುತ್ತಲ್ವ ಬಿಸಿಲಿಗೆ ಒಣಗಿರೋ ಬಟ್ಟೆ. ಅದಕ್ಕೋಸ್ಕರ ಬೇಗ ಒಣಗಾಕ್ಬಿಡೋಣ ಅಂತೇಳ್ಬಿಟ್ಟು ಟಿಫನ್ ತಿನ್ಕೊಂಡು ಬಂದು ಇವಾಗ ಬಟ್ಟೆನ ಒಣಗಾಕ್ತಾಯಿದ್ದೀನಿ ಭಾನುವಾರ. ಇನ್ನು ನನಗೆ ಒಬ್ಬರು ಕಮೆಂಟ್ ಮಾಡಿದ್ರಿ, ಪದ್ಮಾವತಿ ಸ್ತೋತ್ರ ಡೈಲಿ ಓದ್ತೀರಾ ಅಂತ ಅಂದ್ಬಿಟ್ಟು. ನನಗೇನಾದರೂ ಮನಸ್ಸು ಚೆನ್ನಾಗಿಲ್ಲ ಅಂದಿದ್ದ ದಿನ ಓದೋಕ್ಕೆ ಹೋಗಲ್ಲ, ಸುಮ್ಮನೆ ಓದಿದ್ರು ವೇಸ್ಟ್ ಅಲ್ವಾ. ಮತ್ತು ಮನೇಲಿ ಕ್ಲೀನಿಂಗ್ ಕೆಲಸ ಜಾಸ್ತಿ ಇತ್ತು ಅಂತ ಅಂದಾಗೂ ಕೂಡ ನಾನು ಓದೋದಕ್ಕೆ ಹೋಗಲ್ಲ, ಟೈಮ್ ಇರಲ್ಲಲ್ಲ. ಹಾಗಾಗಿ ಆದಷ್ಟು ಟ್ರೈ ಮಾಡ್ತೀನಿ ಓದೋದಕ್ಕೆ. ಸೊ ಕೆಲಸಗಳು ಜಾಸ್ತಿ ಇತ್ತಂದರೆ ಓದೋಕ್ಕೆ ಹೋಗಲ್ಲ ಅಷ್ಟೇ, ಇಲ್ಲಾಂದರೆ ಓದ್ತೀನಿ. ಆದಷ್ಟು ಟ್ರೈ ಮಾಡ್ತೀನಿ, ವಾರದಲ್ಲಿ ಒಂದು 4 ದಿನನಾದರೂ ಓದೋದಕ್ಕೆ ಟ್ರೈ ಮಾಡ್ತೀನಿ. ಇನ್ನು ಬಟ್ಟೆ ಎಲ್ಲ ಒಣಗಾಕಿ ಕೆಳಗಡೆ ಬಂದೆ. ಕೆಳಗಡೆ ಈ ನಮ್ಮ ಯಜಮಾನ್ರು ಬ್ಲಿಂಕಿಟಲ್ಲಿ ಇಂಡಿಯಾ ಗೇಟು ಜೀರಾ ರೈಸು ಮತ್ತು ಹಾಲು ಮೊಸರನ್ನ ತರಿಸಿದ್ರು. ಇವಾಗ ಗಾಡಿ ಟೂ ವೀಲರ್ ಒಂದೇ ಅಲ್ವಾ ನಮ್ಮ ಹತ್ರ ಇರೋದು.
ಮಗ ಕಾಲೇಜ್ಗೆ ತೊಗೊಂಡೋಗ್ಬಿಟ್ಟಿರ್ತಾನೆ. ಸೊ ನಾನು ಗಾಡಿ ಇರಲ್ಲ ಏನು ತೊಗೊಂಬರೋದಕ್ಕೆ ಅಂತ ಅಂದ್ಬಿಟ್ಟು ಅಂತ ಇರ್ತೀನಲ್ಲ, ಅದಕ್ಕೋಸ್ಕರ ಯಾಕೆ ಟೆನ್ಷನ್ ಮಾಡ್ಕೊತೀಯ, ಇಲ್ಲಿ ನಮ್ಮನೆ ಹತ್ರನೇ ಬ್ಲಿಂಕಿಟ್ ಇದೆ, ನೀನು ಬುಕ್ ಮಾಡಿದ್ರೆ ಜಸ್ಟ್ 5 ಮಿನಿಟ್ಸ್ಗೆ ಬಂದ್ಬಿಡುತ್ತೆ ಅಂತೇಳಿ ಹೇಳ್ತಾಯಿದ್ರು. ಅದಕ್ಕೋಸ್ಕರ ಹಾಲು ಮತ್ತು ರೈಸ್ನ ತರಿಸಿದ್ರು. ಅವನ್ನ ಎತ್ತಿಟ್ಟು ಇವಾಗ ಮಧ್ಯಾಹ್ನ ಊಟಕ್ಕೆ ಮಟನ್ ಸಾಂಬಾರು ಮತ್ತು ಮಟನ್ ಬಿರಿಯಾನಿ ಮತ್ತು ರಾಯ್ತ ಮಾಡಿ ಊಟ ಮಾಡಿ ಒಂದು 3 ಗಂಟೆ ಹಂಗೆ ಇವಾಗ ಸ್ನಾನ ಮಾಡಿ ರೆಡಿ ಆಗ್ತಾಯಿದ್ದೀನಿ. ಸೊ ಹಾಗೆ ಒಂದು ಸ್ವಲ್ಪ ಬಾದಾಮ್ ಆಯಿಲ್ ಕೂಡ ಹೇರ್ಗೆ ಅಪ್ಲೈ ಮಾಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ, ಕೂದಲು ಕೂಡ ಚೆನ್ನಾಗಿ ಬೆಳೆಯುತ್ತೆ ಹರಳೆಣ್ಣೆ ಮತ್ತು ಬಾದಾಮ್ ಆಯಿಲ್ ಹಚ್ಚೋದ್ರಿಂದ. ಹಾಗಾಗಿ ಹಚ್ಕೊತಾ ಇದ್ದೀನಿ. ಸಂಡೇ ಏನು ಪೂಜೆ ಮಾಡೋದಿರಲ್ವಲ್ಲ, ಹಾಗಾಗಿ ವೆಸ್ಟರ್ನ್ ಡ್ರೆಸ್ ಹಾಕ್ಕೊಂಡಿದ್ದೆ. ಮತ್ತೆ ಏನು ವೀಡಿಯೋ ಕಂಟಿನ್ಯೂ ಮಾಡೋಕ್ಕೆ ಹೋಗಲಿಲ್ಲ. ಸೊ ನೋಡಿದ್ರಲ್ಲ, ಇಷ್ಟಪಟ್ಟು ಕಷ್ಟಪಟ್ಟು ನಾವು ಮನೆಯೆಲ್ಲ ಕಟ್ಸಿರ್ತೀವಿ, ಹಾಗೆ ನಮ್ಮ ಮನೆ ನೋಡ್ಕೊಳ್ಳೋದು ಕೂಡ ನಮ್ಮ ಜವಾಬ್ದಾರಿ ಅಲ್ವಾ. ಹಾಗೆ ತೊಗರಿಕಾಳು ಸಾಂಬಾರು ಕೊಟ್ಟಿದ್ನಲ್ಲ ನಮ್ಮ ಟೆನೆಂಟ್ ರಶ್ಮಿಗೆ, ಅವರು ನಮ್ಮ ಬೌಲ್ಗೆ ಕ್ಯಾರೆಟ್ ಹಲ್ವಾ ಬೆಲ್ಲ ಹಾಕಿ ಮಾಡಿಕೊಂಡು ತೊಗೊಂಬಂದಿದ್ರು, ತುಂಬಾ ಚೆನ್ನಾಗಿತ್ತು. ಇವತ್ತಿನ ಬ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತಿನ ಬ್ಲಾಗ್ ನಿಮ್ಗೆ ಏನಾದ್ರು ಮೋಟಿವೇಶನ್ ಕೊಟ್ಟಿದ್ದರೆ, ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching my video. Next ವೀಡಿಯೋದಲ್ಲಿ ಸಿಗೋಣ. ಬಾಯ್.